ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕಳೆದ ಹದಿನೈದು ತಿಂಗಳಿಂದ ಒಂದು ಹೃದಯ ವಿದ್ರಾವಕ ಘಟನೆಗಳು ನಡೀತಾ ಇದ್ದಾವೆ. ಸುಮಾರು ಸಾವಿರದ ನೂರ ಎಂಬತ್ತೆರಡು ಕನ್ನಡ ನಾಡಿನ ರೈತಾಪಿ ವರ್ಗದ ಜನರು ಆತ್ಮಹತ್ಯೆ ಮುಖಾಂತರ ತಮ್ಮ ಜೀವನವನ್ನು ತಮ್ಮ ಜೀವವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಈ ಅಂಕಿಅಂಶ ಕಂದಾಯ ಇಲಾಖೆಗಳಿಂದ ಜಾರಿಗೊಳಿಸಿದಾಗ ಇದು ತುಂಬ ಮನಕಲಕುವ ದೃಶ್ಯವಾಗಿ ಮಾರ್ಪಟ್ಟಿರತಕ್ಕಂತಹದ್ದು ನಾವು ನೀವೆಲ್ಲ ನೋಡಿದ್ದೇವೆ. ಕನ್ನಡ ನಾಡಿನ ರೈತಾಪಿ ವರ್ಗ ಈ ಒಂದು ಅತ್ಯಂತ ಕ್ರೂರವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಕಾರಣ ಏನು ಎಂಬುದನ್ನು ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಮತ್ತು ಅವರಿಗೆ ಧೈರ್ಯವನ್ನು ತುಂಬತಕ್ಕಂತಹ ಕೆಲಸವನ್ನು ಮಾಡಬೇಕಾಗಿದೆ. ಗಾಯದ ಮೇಲೆ ಬರೆ ಎಳೆದಂತೆ ಕಳೆದ ತಿಂಗಳಿನ ಹಿಂದೆ ರಾಜ್ಯ ಸರ್ಕಾರ ಬಿತ್ತನೆ ಬೀಜ ಮತ್ತು ರಾಸಾಯನಿಕ ಗೊಬ್ಬರ ದರವನ್ನು ದುಪ್ಪಟ್ಟು ಮಾಡಿ ರೈತಾಪಿ ವರ್ಗದ ಆತ್ಮವಿಶ್ವಾಸವನ್ನು ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡಿತ್ತು. ಇಂತಹ ಪ್ರಕರಣದನ್ನು ಪ್ರಕರಣಗಳನ್ನು ನಾವು ನೋಡಿದಾಗ ಕಳೆದ ಮೂರು ಬೆಳೆಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಈ ಹಸಿರು ಬರಗಾಲ, ಅಂದರೆ ಒಂದು ಬರಗಾಲದಿಂದ ಕಂಗಾಲಾಗಿರತಕ್ಕಂತಹ ರೈತರು ತಮ್ಮ ಬೆಳೆಗಳು ಬರದಂತಹ ಮತ್ತು ಬಿತ್ತಿದ ಬೀಜನೇ ಮೊಳಕೆಯೊಡೆಯದೆ ಮತ್ತು ಅದಕ್ಕೆ ಹಾಕಿದಂತಹ ಬಂಡವಾಳ ವಾಪಸ್ಸು ಬರದಂತಹ ಸಂದರ್ಭದಲ್ಲಿ ತಮಗೆ ದಾರಿ ತೋಚದೆ ಇಂತಹ ನಿರ್ದಾಕ್ಷಿಣ್ಯ ಕ್ರಮವನ್ನು ಅವರು ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ತಮ್ಮ ಜೀವನವನ್ನು ಅಂತ್ಯಗೊಳಿಸುವ ಕಾಯಕಕ್ಕೆ ಕೈ ಹಾಕಿದ್ದಾರೆ. ಇದು ನಾಡಿಗೆ ಒಂದು ಅಶುಭ ಸೂಚಕ ಸಂಕೇತ. ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿರ್ತಕ್ಕಂತಹ ರಾಜ್ಯ. ನಮ್ಮ ಕೊಡುಗೆ ಇಡೀ ದೇಶಕ್ಕೆ ಮಾದರಿಯಾಗಿದೆ. ನಾವು ಕಟ್ಟತಕ್ಕಂತಹ ತೆರಿಗೆ ಮತ್ತು ನಮ್ಮ ಒಂದು ಸೇವೆ ಇಡೀ ದೇಶಕ್ಕೆ ಒಂದು ಒಂದು ಅದ್ಭುತ ವಿಷಯವಾಗಿರತಕ್ಕಂತಹ ಸಂದರ್ಭದಲ್ಲಿ ನಮ್ಮ ನಾಡಿನ ರೈತಾಪಿ ವರ್ಗ ಈ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ಳುತ್ತ ಕೊಳ್ಳತಕ್ಕಂತಹ ಇರೋದು ಈ ನಾಡಿನ ದೌರ್ಭಾಗ್ಯ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂತಹ ಪಂಚಾಯತ್ ಅಧಿಕಾರಿಗಳು ಈ ಒಂದು ವಿಶೇಷವಾದಂತಹ ಕಾರ್ಯಾಗಾರವನ್ನು ರಚಿಸಿ ನಮ್ಮ ನಾಡಿನ ರೈತಾಪಿ ವರ್ಗದ ಆತ್ಮವಿಶ್ವಾಸವನ್ನು ದ್ವಿಗುಣಗೊಳಿಸುವ ಮೂಲಕ ಇಂತಹ ಹೇಯ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಅವರ ಮನವೊಲಿಸಿ ಮುಂದಿನ ದಿನಮಾನಗಳಲ್ಲಿ ಸುಂದರವಾದ ಭವಿಷ್ಯತ್ತನ್ನು ಕಟ್ಟಿಕೊಳ್ಳುವ ಎಲ್ಲ ಲಕ್ಷಣಗಳು ನಮ್ಮ ಕೈಯಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಇಂತಹ ಅವಕಾಶಗಳನ್ನು ಕಳೆದುಕೊಳ್ಳದೆ ಒಂದು ಆತುರ ನಿರ್ಧಾರದಿಂದ ಹಿಂದೆ ಸರಿಯುವಂತಹ ಮನವೊಲಿಸುವಂತಹ ಕಾರ್ಯ ಸರ್ಕಾರದಿಂದ ಮತ್ತು ಸ್ವಯಂ ಸಂಸ್ಥೆಗಳಿಂದ ಆಗಲಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ.
ನಾನು ರೈತಾಪಿ ವರ್ಗಕ್ಕೆ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾವು ಈ ನಾಡಿಗೆ ಅನ್ನವನ್ನು ನೀಡಿದಂತಹ ವರ್ಗ, ಈ ನಾಡಿನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಆಗಿರುವವರು. ನಿಮ್ಮ ಕಷ್ಟಗಳಲ್ಲಿ ನಾವು ಕೂಡ ಭಾಗಿಯಾಗುತ್ತೇವೆ. ಈ ಸರ್ಕಾರ, ಈ ಎಲ್ಲ ವ್ಯವಸ್ಥೆ ತಮಗಾಗಿ ನಿಂತಿದೆ. ತಾವು ದಯವಿಟ್ಟು ಇಂತಹ ಒಂದು ಹೇಯ ನಿರ್ಧಾರದಿಂದ ದೂರ ಸರಿಯಿರಿ. ಜೀವನ ದೊಡ್ಡದಿದೆ. ಕೇವಲ ಮೂರು ಬೆಳೆ ಬೆಳೆಗಳಿಂದ ತಮ್ಮ ಜೀವನವೇನು ಮಾರ್ಪಾಡಾಗುವುದು ಮಾರ್ಪಾಡಾಗುವುದಿಲ್ಲ. ನನಗೆ ಗೊತ್ತಿದೆ ಇದರಿಂದ ಆರ್ಥಿಕವಾದಂತಹ ಸಂಕಷ್ಟ ಎಷ್ಟಿದೆ, ತಮ್ಮ ಸಾಲಬಾಧೆ ಎಷ್ಟಿದೆ, ಬಡ್ಡಿ ಮತ್ತು ವಸೂಲಿ ಮತ್ತು ಅದಕ್ಕೆ ಅಸಲು ಕಟ್ಟತಕ್ಕಂತಹ ರೀತಿ ನನಗೂ ಕೂಡ ನೋವಿದೆ. ಇದಕ್ಕೆ ಸರ್ಕಾರವನ್ನು ಆಗ್ರಹಪಡಿಸೋಣ. ತಮ್ಮ ದುಃಖದಲ್ಲಿ ಕೂಡ ನಾವು ಕೂಡ ಭಾಗಿಯಾಗಿದ್ದೇವೆ. ರೈತಾಪಿ ವರ್ಗಕ್ಕೆ ನನ್ನ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತೇನೆ, ಇಂತಹ ದಯವಿಟ್ಟು ಇಂತಹ ಹೇಯ ಕೃತ್ಯವನ್ನು ತಾವು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವೊಂದು ಬಾವ್ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳಿದಂತೆ ಜೈ ಜವಾನ್ ಜೈ ಕಿಸಾನ್ ಎನ್ನುವ ನಾಣ್ಣುಡಿಯಂತೆ ತಾವು ಕೂಡ ಸೈನಿಕರು. ಈ ನಾಡನ್ನು, ಈ ರಾಷ್ಟ್ರವನ್ನು ಕಟ್ಟಿದಂತಹ ಮುಂಚೂಣಿಯಲ್ಲಿ ತಮಗೆ ಶ್ರೇಯ, ಎರಡನೇ ಶ್ರೇಯ ತಮಗೆ ಸೇರಬೇಕಾಗಿದ್ದು, ಹಾಗಾಗಿ ತಾವು ಕೂಡ ಈ ಒಂದು ಹೇಯ ಕೃತ್ಯದಿಂದ ದೂರ ಸರಿದು ಈ ನಾಡಿನಿಂದ ನಾಡಿನ ಜನತೆ ತಮ್ಮೊಂದಿಗಿದೆ, ಈ ಸರ್ಕಾರ ತಮ್ಮೊಂದಿಗಿದೆ, ಈ ವ್ಯವಸ್ಥೆ ತಮ್ಮೊಂದಿಗಿದೆ ಎನ್ನುವ ಮಾತನ್ನು ಹೇಳ್ತಾ ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರಿಗೆ ಆಗ್ರಹ ಮಾಡ್ತೇನೆ. ದಯವಿಟ್ಟು ರೈತಾಪಿ ವರ್ಗದ ಆತ್ಮವಿಶ್ವಾಸವನ್ನು ಗೆಲ್ಲಿ, ರೈತರನ್ನು ಉಳಿಸಿಕೊಳ್ಳಿ. ಈ ಒಂದು ಸರ್ಕಾರದ ಆತುರ ನಿರ್ಧಾರಗಳಿಂದ ಈ ಒಂದು ರೈತಾಪಿ ವರ್ಗದ ಕುಟುಂಬ ಮತ್ತು ಕೃಷಿ ಕೃಷಿ ಕಾರ್ಮಿಕರಿಗೆ ಯಾವುದೇ ನೋವನ್ನು ನೋವಂಟು ನಿಮ್ಮ ನಿರ್ಧಾರಗಳಿಂದ, ನಿಮ್ಮ ಒಂದು ಯೋಜನೆಗಳಿಂದ ಮತ್ತು ಸರ್ಕಾರದ ಆಡಳಿತದ ವ್ಯವಸ್ಥೆಗಳಿಂದ ನೋವಾಗದಿರಲಿ. ಅವರಿಗೆ ಅವರೂ ಕೂಡ ನಮ್ಮಂತೆಯೇ ಬಾಳಿ ಬದುಕಲಿ, ಅವ್ರಿಗೂ ಕೂಡ ಸುಂದರವಾದ ಭವಿಷ್ಯವನ್ನು ಕಟ್ಟಿಕೊಡ್ತಕ್ಕಂತಹ ಜವಾಬ್ದಾರಿ ಸರ್ಕಾರದ ಮೇಲಿದೆ. ತಾವು ಆ ಜವಾಬ್ದಾರಿಯನ್ನು ಒಂದು ಯಶಸ್ವಿಯಾಗಿ ನಿಭಾಯಿಸ್ತೀರಂತ ತಮ್ಮಲ್ಲಿ ಕಳಕಳಿಯನ್ನು ಮನವಿಯನ್ನು ಮಾಡಿಕೊಳ್ತಾ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಆಗ್ರಹಿಸ್ತೇನೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ರೈತಾಪಿ ವರ್ಗದ ಜನರ ಒಂದು ವಿಶ್ವಾಸವನ್ನು ಪಡೆಯುವುದರ ಮೂಲಕ ರೈತಾಪಿ ವರ್ಗದ ಸಮಸ್ಯೆಗಳನ್ನು ಪರಿಹರಿಸಿ ಅವರಿಗೆ ಧೈರ್ಯವನ್ನು ತುಂಬತಕ್ಕಂತಹ ಕೆಲಸ ಮಾಡಬೇಕಾಗಿದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.